ಸಂತೋಷಕ್ಕೆ ಸಂತೋಷಕ್ಕೆ ಆಡು ಸಂತೋಷಕ್ಕೆ.
How is the Josh?
The wind is going inside the raincoat.
Oh my God.
Not just the raincoat. Ah, yes, it's not just the raincoat also.
ಯಾರ್ ಬಲ್ಲರು ಯಾರ್ ಬಾರಿಲ್ಲೇ ಮಾಯೋ.
I didn't understand a word. <laughs> Sweetie candy, cotton candy.
ಆ ರೇಂಜಲ್ಲಿ ವೀಡಿಯೋ ಎತ್ಕೊಂಡೈತೆ.
ఏమండి ఇతనికి చెప్పండి అండి, ఏంది రెండు మాట.
He bought two box. ಕಳ್ಕೊಂಡವನೆ. But how is the Josh?
Idli ಯಾರು ತಿಂತಾರೆ?
Sneha, my favourite food.
How's the Josh? ಒಂದ್ ಮಾತ್ರ ತಗೋ. Hello guys, welcome back to my channel. This is our second day. So I am starting at 6 o'clock. ಈಗ ನೋಡಿ ಹೇಗಿದೆ ಕ್ಲೌಡಿ, ಏನಂದ್ರೆ ಏನೂ ಕಾಣಿಸ್ತಾ ಇಲ್ಲ. Already we are going for breakfast. ನಮ್ಮ ಗೌತಮ್ ರೆಡಿ ಇದ್ದಾರೆ and Rajesh. So same home stay, ನಾವು ಎಲ್ಲಿ ಎಸ್ಟರ್ಡೇ ಎಲ್ಲಿ ಸ್ಟೇ ಆಗಿದ್ವಿ ಸೇಮ್ ಹೋಮ್ ಸ್ಟೇ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ಇವತ್ತು ನಾವು ಹೋಗ್ತಾ ಇರೋದು ಟ್ರೆಕ್ಕಿಗೆ ಗೈಸ್. ಯಾವ ಪ್ಲೇಸು ಹೇಗಿರುತ್ತೆ ಆಲ್ರೆಡಿ ನಿಮಗೆ ತಮ್ಮನೇ ನೋಡಿ ಗೊತ್ತಾಗಿರುತ್ತೆ ವೇರ್ we are going ಅಂತ. But still we are excited ಹೇಗಿರುತ್ತೆ ಪ್ಲೇಸು, because climate ಮಾತ್ರ ಆಸಮ್ ಆಗಿದೆ ಗೈಸ್. ಸೊ ನೋಡೋಣ ಹೇಗಿರುತ್ತೆ, ಹೇಗೆ ಟ್ರೆಕ್ ಮಾಡ್ತೀವಿ, ಆಗುತ್ತಾ, ಅಚೀವ್ ಮಾಡ್ತೀವಾ ಇಲ್ವಾ. ಬಟ್ ವ್ಲಾಗ್ ಮಾತ್ರ ಕ್ರೇಜಿ ಆಗಿರುತ್ತೆ ಗೈಸ್. ನೋಡಿ ಆಲ್ರೆಡಿ ನಮ್ಮ ಬಾಯ್ಸ್ ಎಲ್ಲ ನಾಷ್ಟಕ್ಕೆ ರೆಡಿ ಆಗ್ತಾರೆ, ಫುಲ್ ಪ್ರಿಪೇರ್ ಆಗಿಬಿಟ್ಟಿದ್ದಾರೆ. ಏನಿದೆ ಏನಿದೆ ತಿಂಡಿ ಏನಿದೆ? ಇಡ್ಲಿ ಆ್ಯಂಡ್ ಚಟ್ನಿ. ನಾಷ್ಟ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತಾ ಇರೋದೆ. ಟ್ರೆಕ್ ಹೋಗ್ತಿದ್ದೀವಲ್ಲ, ಸೊ ಲಂಚಿಗೇನು ಮತ್ತೆ ವಾಪಸ್ ಬರೋಕ್ಕಲ್ಲ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡಿ. ಏನು ಏನು ಇದು ಏನಿದೆ? ಪುಳಿಯೋಗರೆ. ತಿಂಡಿ ರೆಡಿ ಇದೆ, ಲಂಚ್ ರೆಡಿ ಆಗಿದೆ, ಹೋಗ್ತಾ ಇರೋದೆ ಗೈಸ್. ಲೈಟಾಗಿ ಹಾಕ್ಕೊಂಡಿದ್ದೀವಿ, ತಿಂದ್ಬಿಟ್ಟು ಶುರು ಮಾಡೋಣ ಬನ್ನಿ.
ಬರೀ ಐದೇ ಇಡ್ಲಿ ತಾನೇ ತಿಂದಿದ್ದು, ಇನ್ನೊಂದು ತಿನ್ನಿ.
ನೋಡಿ ಗೈಸ್, ಆಲ್ರೆಡಿ ಥರ್ಡ್ ರೌಂಡ್ ಇದು. ಎಷ್ಟು ಇಡ್ಲಿ ಆಯ್ತಮ್ಮ?
ಫೇವ್ರೆಟ್ ಫುಡ್ ಸ್ನೇಹ ಮ್ಯಾಮ್ದು.
ಹಾಂ, ಕುತ್ಕೊಂಡು 20 ನಿಮಿಷ ಆಯಿತು.
ಒಂದು
ಎರಡನೇ ಇಡ್ಲಿ ಇವಾಗ ಹೋಯ್ತಾ ಇದೆ.
20 ನಿಮಿಷ ಇಲ್ಲ ಸರ್. ಇಡ್ಲಿ ಯಾರು ತಿಂತಾರೆ?
Sneha my favourite food ಕಾಣಿಸುತ್ತೆ.
ಗೈಸ್ ನೋಡಿ, ಅವನು ಶಾರ್ಟ್ಸ್ ಹಾಕೊಂಬಂದಾನೆ, ಅವನಿಗೆ ಅಲ್ಲಿವರೆಗೂ ಕಚ್ಚಿದ್ರೆ ಏನಾಗಲ್ವಂತೆ.
I'm without shoes.
Take only one box. ಅಮ್ಮ ನಿನಗೆ ತಗೊಳಮ್ಮ ಲಂಚಿಗೆ, ಒಂದು ಮಾತ್ರ ತಗೋ. ಗೈಸ್ ನೋಡಿ ಹೆಂಗಿದೆ ಕ್ಲೈಮೇಟ್, ಕ್ರೇಜಿ ಆಗೈತಲ್ಲ, ಏನಂದ್ರೆ ಏನೂ ಕಾಣಿಸ್ತಿಲ್ಲ.
Okay.
See guys, I expected for this elephant only one box is not sufficient. He bought two box. Is all set, we are ready to go. So ಗಾಡಿ ಪ್ಯಾಕ್ ಆಗ್ತಾ ಇದೆ. ನಮ್ಮ ತ್ರಿವಿಕ್ರಮ್ ಭಾಯ್ ರೆಡಿ ಇದ್ದಾರೆ. Bro, how's the josh? So what and all you carrying?
Only one. I am carrying a bag of water bottle, mango, lunch box.
Super. So ನಮ್ಮ luggage and we are checkout ಮಾಡ್ತಾ ಇದೀವಿ.
Just Gautam.
ಜಸ್ಟ್ ಲಗೇಜ್ನೆಲ್ಲ ಇಲ್ಲಿ ಇಟ್ಬಿಟ್ಟು we are going. Guys, look at this, ಎಷ್ಟು ಕ್ರೇಜಿಯಾಗಿ ಕಾಣಿಸ್ತಿದೆಯಲ್ಲ. ಜಸ್ಟ್ ಒಂದು ಕುತ್ಕೊಳ್ಳೋಕೆ ಅಂತ ಮಾಡಿರೋದು, ಬಟ್ ಏನು ಸಖತ್ತಾಗಿ ಕಾಣಿಸ್ತಿದೆ ನೋಡಿ, ಕ್ರೇಜಿ. ಸೊ ಎಲ್ಲ ರೆಡಿ ಆಗಿದೆ, ಸೆಟ್ ಆಗಿದ್ದೀವಿ. The bus is ready. Bus ಹೆಂಗೆ ಕಾಣಿಸ್ತಿದೆ ನೋಡಿ, ಕ್ರೇಜಿ ಅಲ್ಲ. ಯಾರು? ಏಯ್, ಏನಮ್ಮನ ಇದು? ಏನಿದು? ಗೈಸ್, ನೋಡಿ, ಮರ ಬಿದ್ದೋಗ್ಬಿಟ್ಟಿದೆ ಹೋಗೋ ದಾರಿಗೆ. ನಮ್ಮ ಗೈಡ್ಗಳು ಯಾಕೆ ಹೇಳಿದ್ರು? ಗೈಡ್ಗಳು ಆದ್ರೆ super boys. Awesome bro. Guys, finally Bandaje trekking starting ಪಾಯಿಂಟ್ಗೆ ಬಂದು ತಲುಪಿದ್ದೀವಿ. ಗಾಡಿ ಬಂದು ತಲುಪಿದೆ, ಈಗ ಗಾಡಿ ಇಳ್ಕೋತಾ ಇದ್ದಾರೆ. ಸೊ ಇಲ್ಲಿಂದ ಪ್ರೋಸೆಸ್ ಯಾವ ಥರ ಇರುತ್ತೆ, ಏನೇನು ಬೇಕಾಗುತ್ತೆ, ನೀವು ಟ್ರೆಕ್ ಹೋಗ್ಬೇಕು ಅಂದರೆ ಯಾವ ಡಾಕ್ಯುಮೆಂಟ್ಸ್ ಬೇಕು, ಏನೇನು ಪ್ರೋಸೆಸ್ಸು ಕಂಪ್ಲೀಟಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೋಶ್.
ಗೈಸ್ ನೋಡಿ ನಮ್ಮ ಪರಿಸ್ಥಿತಿ, ಅಕ್ಕನ್ ಫುಲ್ ಎತ್ಕೊಂಡ್ಬಿಡ್ತೈತೆ ಗುರು. ನೋಡಿ ಗೈಸ್, ಯಾವ ರೇಂಜಲ್ಲಿ ವೀಲ್ ಎತ್ಕೊಂಡೈತೆ. ಒಳ್ಳೆ ಸೆಕ್ಸಿ ವ್ಯೂ ಇದೆ, ತೋರಿಸ್ತೀನಿ ನೋಡಿ ಇವಾಗ ಯಾವ ರೇಂಜಲ್ಲಿ ಇರುತ್ತೆ ಆಫ್ ರೋಡ್ ಅಂತ ಗೊತ್ತಾಗುತ್ತೆ. ಗೈಸ್ ಯಾವ ಲೆವೆಲಿಗಿದೆ ಟ್ರೆಕ್ಕಿಂಗ್ ಅಂದರೆ ಆಫ್ ರೋಡೇ ಒಂಥರ ಆಗ್ಬಿಟ್ಟಿದೆ ನೋಡಿ, ಕ್ರೇಜಿ. ನೋಡಿ ನಮ್ಮ ಹುಡುಗರನ್ನ ಬಂಡಾಜೆ ಟ್ರೆಕ್ಕಿಂಗ್ ಮಾಡಿಸ್ತೀನಿ ಅಂತ ಹೇಳಿ ಆಫ್ ರೋಡ್ದ ಮಾಡಿಸ್ತವ್ರೆ, ರೋಡದ ಟ್ರೆಕ್ಕಿಂಗ್ ಮಾಡಂಗಾಗ್ಬಿಟ್ಟೈತೆ. ಸೊ ಇಲ್ಲಿಗೆ ನಮ್ಮ ಜೀಪ್ ರೈಡ್ ಎಂಡ್ ಆಗುತ್ತೆ. ಇದಾದ್ಮೇಲೆ ಟ್ರೆಕ್ಕಿಂಗ್ ಮೇ ಬಿ ಇಲ್ಲಿಂದ ಶುರು ಆಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು. ಆ್ಯಂಡ್ ಆಲ್ the checkings ಹೆಸರುಗಳು ಲಿಸ್ಟ್ ನೋಟ್ ಡೌನ್ ಆಗುತ್ತೆ.
ಸಿಕ್ಕಿದೆಯಲ್ಲ.
ಗೈಸ್ ನೋಡಿ, ಫೋನ್ ಕಳ್ಕೊಂಡವನೇ, ಬಟ್ ಅದೃಷ್ಟವಶಾತ್ ಏನಾಗಿದೆ ಅಂದ್ರೆ ಫೋನ್ ಬಿದ್ದೋಗಿದೆ. ಬಟ್ ಯಾರೋ ಕಾಲ್ ಮಾಡಿ ಪಿಕ್ ಮಾಡಿದ್ದಾರೆ. ಕಾಲ್ ಮಾಡಿ ಪಿಕ್ ಮಾಡಿ ತಗೊಂಬರ್ತಿದೀವಿ, ಇಲ್ಲೇ ಇರಿ ಅಂತ ಹೇಳಿದ್ದಾರೆ. ಸೊ ಮೇ ಬಿ ಯಾರೋ ಸಿಕ್ಕಿದೆ ಅಟ್ಲೀಸ್ಟ್.
ಏ phone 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 phone.
Bro ನೋಡಿ ಇವರೇ ಫೋನ್ ಅನ್ಕೊಡ್ರಿ. Thank you bro, thank you, thank you. ನೋಡಿ ಗೈಸ್, ಇಂಥವ್ರು ಇನ್ನೂ ಇರ್ತಾರೆ. Thank you bro. Mona ಹುಷಾರ ಹುಷಾರ ಮಾಡ್ಕೊಡೋ ಫೋನೆಲ್ಲ. ಗೈಸ್ ಇಲ್ಲಿ ನೇಮ್ ಎಂಟ್ರಿ ಮಾಡಿ ಸಿಗ್ನೇಚರ್ ಮಾಡಬೇಕು, ಫೋನ್ ನಂಬರ್ ಹಾಕ್ಬೇಕು
911
ಟ್ರೆಕ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ.
ಹಾ 4.
ಗೈಸ್ ಎಂಟ್ರಿ ಆದಮೇಲೆ ಇಲ್ಲಿ ಮತ್ತೆ ನಿಮ್ಮದು ಪ್ಯಾನ್ ಕಾರ್ಡು ಎಲ್ಲ ಗೌರ್ಮೆಂಟ್ ಪ್ರೂಫ್ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಒಳಗಡೆ ಬಿಡೋದು. ಗೈಸ್ ನೋಡಿ ನಮ್ಮ ಬಾಸ್ ಎಷ್ಟೆಲ್ಲ ಹೆಲ್ಪ್ ಮಾಡ್ತಾರೆ.
ಗ್ಯಾಂಗ್ ಲೀಡರ್
ಎಲ್ಲಾರ್ದು ಪ್ಯಾನ್ ಕಾರ್ಡು ಪ್ರಿಂಟ್ ಔಟ್ ತಗೊಂಬಂದವ್ರೆ.
ಅರ್ಧಾಕ್ಬಿಟ್ಟಿರ.
ಏ ಕರ್ನಾಟಕನಮ್ಮ.
Rasika.
ಮೇಲ್ ನೋಡ್ರಪ್ಪ, ಮೇಲ್ ನೋಡ್ರೆ ಅಂತ ಜೀವನ. ಯಾಕ ಹೇಳು, ಏನಕ್ಕೆ ಮೇಲ್ ನೋಡ್ಬೇಕು ಅಂತ?
ಒಂದೇ ಡೈರೆಕ್ಷನ್ ಅಲ್ಲಿ ಹೋಗ್ಬೇಕು, ಮೇಲೆ ಹೋಗ್ಬೇಕು ಅಷ್ಟೇ.
ಈ ಜನ ಮೇಲೆ ಕಣ ಹೋಗೋದು,
ಅಲ್ಲಿ ಹೋಗೇ ಹೋಗ್ತಾರೆ. ನಮ್ ಗುರಿ ಮೇಲೆ ಹೋಗ್ತಿರ್ಬೇಕು ಜೀವನದಲ್ಲಿ ಯಾವತ್ತು.
ಏನೋ ಮೇಲೆ ಹೋಗ್ತೀವಿ ಮಗ ಒಂದಿನ. ಗೈಸ್ ನೋಡಿ ಯಾವ ಲೆವೆಲಿಗಿದೆ ಟ್ರೆಕ್ಕಿಂಗ್ ನೋಡಿ, ಕ್ರೇಜಿ ಅಲ್ಲ? ನಮ್ಮ ಥರ ಟ್ರೆಕ್ ಮಾಡ್ತಾರಾ? Crazy guys, crazy crazy. ತೋರಿಸ್ತೀನಿ ಯಾವ ಥರ ಇದೆ ಅಂತ.
ಇಲ್ಲ, ನಾವು ತೊಡ್ಕೊಳ್ಳಿ. చెప్పు చెప్పు ಅಂತ ಅಷ್ಟೇ ಗೊತ್ತು. చెప్పು చెప్పು.
Welcome ಬಾಯ್. ಗೈಸ್ ಎಷ್ಟು ಎಷ್ಟು ಕ್ರೇಜಿ ಇದೆ ನೋಡಿ, ಯಾವ ಲೆವೆಲ್ಗಿದೆ, ಎಷ್ಟು ಲೆವೆಲ್ಗಿದೆ ಗೈಸ್ Bhandaje ಗೈಸ್. ಅಪ್ಪ ನೋಡಿ, ಬಂಡೆ ಮೇಲೆ ನೀರು ಹರಿತಾ ಇದೆ. ಇನ್ ಕೇಸ್ ಏನೋ ಅದ್ರ ಮೇಲೆ ಕಾಲಿಟ್ರೆ ಏನು ಕತೆ ನೋಡಿ.
ಕೈ ಬಿಡ್ರಿ ರಸಿಕಾ.
ಬ್ರೋ ನಮ್ಮದು ವಿಡಿಯೋ ಮಾಡಿ ಬ್ರೋ. Rajesh careful bro. ನೋಡಿ ನಮ್ಮ ಟೀಮ್ದು first break, trekking break.
First break ಅಲ್ಲ.
ಆಲ್ರೆಡಿ ಎಲ್ಲ ಹೋಗ್ಬಿಟ್ಟಿದೆ ಸ್ಟ್ಯಾಮಿನ ಎಲ್ಲರಿಗೂ. ಸಿ ಗೈಸ್ ಹೇಗಿದೆ ಇದಕ್ಕೆ trekking. This is Bandaje trekking guys. ನೋಡಿ ಗೈಸ್, ಹೊಸ vlogger. What's your channel name bro?
My channel name, I don't have a channel name. I just post my videos on my Insta.
Oh okay. ಯೇ ಚೇಸ್ ಗೈಸ್, ಅಲ್ಲೂ ನಾನೇ ಕಾಣಿಸ್ತಾ ಇದೀನಿ, ಕಾಣಿಸ್ತಾ ಇದೀನಾ ನೋಡಿ.
So behind.
ಕಾಣದ.
I'm giving content now. The wind is very fast, bro. Raincoat is like, floating like anything. Okay, the wind is going inside the raincoat. Huh?
Oh my God.
Not just the raincoat.
Ah, yes, it's not just the raincoat also. The guy who said in the back. Okay. Why silent?
Teju madam ಅತ್ತಮ್ಮ ನೆನಪಾಗ್ತಿದ್ದಾರೆ ಅನ್ಸುತ್ತೆ.
Why silent? What happened?
ಓಯ್, ಯಾರಮ್ಮ ಬಂದ್ರು ಮೈ ಮೇಲೆ? ಯಾರು ಬಂದ್ರು ಮೈ ಮೇಲೆ ಅಂತ ಬಂದ್ರ?
ఏమండి, ఇతనికి చెప్పండి అండి, ఏంది వెంట మాట?
ಈ ಎಂಡ ಮಾತ చేయండి పట్టే పోడండి, ఇది చెప్పండి. ಏನ್ ಸಖತ್ ಮಾತಾಡ್ತೀನಲ್ಲ ತೆಲುಗು. Guys, ಇಲ್ಲಿ ನೋಡಿ ಮಳೆ ಬರ್ತಾ ಇದೆ, ಬಟ್ ಫುಲ್ಲು ಏನು ಫಾಗ್ ಇತ್ತು, ಫುಲ್ ಕ್ಲಿಯರ್ ಆಗಿದೆ. See the view. ಇನ್ನು ಮುಂದೆ ಹೋಗ್ತಿದ್ದೀನಿ, ಮಸ್ತ್ ಇದೆ.
3, 2, 1. 3, 2, 1. Okay.
Okay, Trivikram ಅವರು ಎಲ್ಲ ಅನ್ಬಾಕ್ಸಿಂಗ್ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಅನ್ಬಾಕ್ಸಿಂಗ್ ಮಾಡ್ತಾರೆ. ಸಿ ಗೈಸ್, ಒಳ್ಳೆ ಮಾಜಾ ಆ್ಯಂಡ್ ಏನಿದು chikki, protein bar and Snickers.
Yes.
Say thanks to Trivikram and his wife. Thank you Suvarna, thank you.
Suvarna, Suvarna. <laughs>
Okay, now it's second break time. So ಎಲ್ಲ ಫ್ರೂಟಿ, ಸ್ನಿಕರ್ಸ್, ಮಾಜಾ ಓಪನ್ ಮಾಡಿ ಕುಡಿತಾ ಇದ್ದಾರೆ.
I can zoom more, right?
Shaking.
I can zoom more, right?
ನೋಡಿ ಗೈಸ್, ಅಣ್ಣ ಎರಡು ಬಟ್ಟೆ ಮಡಿಕೊಂಡ್ ನಾನೇ ಔಟ್ಫಿಟ್ ಚೇಂಜ್ ಮಾಡ್ಬಿಟ್ಟ.
ಬ್ರೋ,
ಓ, ಇದು ಸ್ಟೊಮಕ್ಕಾ? No bro.
Sir, ನೀರು ಎತ್ಕೋಬೇಕಾ?
ಹೌದು ಜೋಶ್, ಬೇಡ ಕಣಮ್ಮ.
ಸುಮಾರಾಗಿದೆ ಸರ್.
ಏ Rajesh is pregnant. Shout out to Rajesh.
ಏನಾಯ್ತಾ ಬಂಡಜೆ ಪಾಸ್ ಹತ್ರ? ನಿಜ ಹೇಳು ರಾಜೇಶ್.
Eighth wonder of the world.
ಇಲ್ಲಿ ಬೇಕಾದ್ರೆ ನಿಜ ಗೊತ್ತಾಗಲ್ಲ, ಮತ್ತೆ ಬೇಕಾದ್ರೆ ಗೊತ್ತಾಗ್ತೈತೆ. ಬನ್ನಿ, ನಮ್ಮ ಮತ್ತೆ ಕೇಳೋಣ ಹೇಗಿತ್ತು ಏನು ಅಂತ. ಹೇಗಿತ್ತತ್ತೆ?
ಜೀವನ ಪಡೆಯಿತು ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು,
ಹೇಗೆ ಪಿಂಕಿಯನ್ನು ಇಟ್ಟುಕೊಂಡು, ಕೈಯಲ್ಲಿ ವಾಟರ್ ಬಾಟ್ಲ್ ಇಟ್ಕೊಂಡು. ನೋಡಿ ಗೈಸ್, ಸ್ಟಾಮಿನಾ ಇಲ್ಲ ಅಂತ ಹೇಳ್ಬಿಟ್ಟು ಸೆಲ್ಫೀಸು, Selfie is important.
Selfie is important.
Chocolate ಕಣ್ಣಲ್ಲಿ ಹೊಡೆದು ಲಗೋರಿ ಬ್ಯಾಂಗಲ್.
Okay,
<laughs> I didn't understand a word. <laughs> ಸಂತೋಷಕ್ಕೆ ಸಂತೋಷಕ್ಕೆ ಆಡು ಸಂತೋಷಕ್ಕೆ.
ಸಂತೋಷಕ್ಕೆ
Sweetie candy, cotton candy,
ಇವನೇ ನೋಡು ಕಟ್ಟನ್ Candy candy kiss
Cotton candy, yeah.
candy.
ಬಕ್ಕ ಕ್ಯಾಂಡಿ ಕಾಂಡಿ ಕಾಂಡಿ Cotton candy.
ಅದೇ ಅದೇ. Nice Kannada songs, super songs.
Oh super, what bro, you are looking like a hero.
ఆహా, Song ఏంటో చెప్పనా? హసురు సంథింగ్ అదేదో.
What is that song, bro?
ಟಗರೋ ಪೊಗರೋ ಹೋದ್ರೆ.
<laughs> Let him pass.
ఏ ఏంది ఇప్పుడు అటు పోవాలా?
అటే పోవాలా?
Wow bro, why we are not going over there bro?
Wow bro, bro, I don't know bro.
Finally Bandaje trek ಮುಗಿಸ್ಕೊಂಡು ಬಂದು ಕೆಳಗಡೆ ಬಂದಿದೀವಿ. ಸೊ ಹೇಗಿತ್ತು ಫೀಲು?
ಒಳ್ಳೆ ಊಟ, ಒಳ್ಳೆ ನಿದ್ದೆ,
ಊಟ ಅಲ್ಲ, ಹೇಗಿತ್ತು ಫೀಲು? How's the feel?
ಸಗದಾಗಿದೆ. ಬರ್ಬೇಕು, ನಿಮ್ Capability
You have to come. ಲೈಫಲ್ಲಿ ಒನ್ ಟೈಮ್ ಆದ್ರೆ ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ, ತುಂಬ ಚೆನ್ನಾಗಿದೆ ಜಾಗ ಗೈಸ್.
ಗೊತ್ತಾಗುತ್ತೆ.
ಸೊ ನಮ್ಮ ಟ್ರೆಕ್ಕಿಂಗ್ನ ಮುಗಿಸ್ಕೊಂಡು ಎಲ್ಲ ಪ್ಯಾಕಪ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ನೋಡಿ ಎಲ್ಲ ಪ್ಯಾಕ್ ಮಾಡಿ ಇನ್ನೇನು I think there is nothing left, just ಹೋಗ್ತಾ ಇರೋದು ಅಷ್ಟೇ. ಆನ್ the way ಎಲ್ಲಾದರೂ ಒಳ್ಳೆ ಡಿನ್ನರ್ ತಿನ್ಕೊಂಡು will reach the Bangalore. Maybe 2 ಗಂಟೆ ಆಗ್ಬೋದು ರೀಚ್ ಆಗಕ್ಕೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Tata, thank you, bye.